ಸುಮಾರು ಜನಕ್ಕೆ ಹೇರ್ ಪ್ರಾಬ್ಲಮ್ ಒಂದು ದೊಡ್ಡ ಇಶ್ಯೂ ಆಗುತ್ತೆ. ಅಂದರೆ ನಾನು ಮಾತಾಡ್ತಿರೋದು ಅನ್ವಾಂಟೆಡ್ ಹೇರ್ಸ್, ನಿಮ್ಮ ಅಂಡ್ರಾಮ್ಸಲ್ಲಿ ಅಥವಾ ಮುಖದ ಮೇಲೆ, ಗದ್ದದ ಹತ್ರ, ಮೂಗಿನ ಮೇಲೆ, ಓಕೆನಾ? ಸೊ ಅದೊಂದು ಡೆಲಿವರಿ ಆದಮೇಲೆ ಹಾರ್ಮೋನ್ ಚೇಂಜ್ ಆಗುತ್ತಲ್ಲ ರೀ, ಅದು ಒಂದು ರೀಸನ್ನು. ಮತ್ತು ಆಫ್ಟರ್ ತರ್ಟಿ ಫೈವ್ ಫಾರ್ಟಿ ಹೆಣ್ಮಕ್ಳಿಗೆ ಅದು ಕಾಮನ್ ಪ್ರಾಬ್ಲಮ್. ಸೊ ನೋಡಿ, ಇವತ್ತೊಂದು ಸೊಲ್ಯೂಷನ್ ರೆಡಿ ಮಾಡಿದ್ದೀನಿ. ಸೊ ಜಾದು ಜಾದು ಇದು ನಿಮಗೆ ಸೆಕೆಂಡ್ ಸೆಕೆಂಡ್ಸಲ್ಲಿ ಕೂದಲು ತೆಗೆಯೋದು ಹೇಳ್ಕೊಡ್ತೀನಿ. ಹಂಗಂತ ಇದನ್ನು ಜಾಸ್ತಿ ಉಪಯೋಗಿಸ್ಬಾರ್ದು, ಅದನ್ನು ಹೇಳ್ಬಿಡ್ತೀನಿ, ಓಕೆನಾ? Welcome to Hema Nagaraj Vlogs. ನಾನು ಹೇಮಾ. ಕೇವಲ ಒಂದು ನಿಮಿಷದಲ್ಲಿ ನಿಮಗೆ ಅನ್ವಾಂಟೆಡ್ ಹೇರ್ಸ್ ಮಾಯ, ಇದು ಒಂದು ಸೊಲ್ಯೂಷನ್ನು ರೆಡಿ ಮಾಡಿ ಇಟ್ಕೊಂಬಿಡಿ, ಓಕೆನಾ? ವ್ಯಾಕ್ಸಿಂಗ್ ಮಾಡಿಸ್ತೀವಿ, ತುಂಬ ಅನ್ವಾಂಟೆಡ್ ಹೇರ್ಸ್ ಇದೆ, ಬಟ್ ತುಂಬ ಪೇಯ್ನ್ ಆಗುತ್ತೆ. ನೂರು ರೂಪಾಯಿ ಇನ್ನೂರು ರೂಪಾಯಿ ವಾರಕ್ಕೊಂದ್ಸಲ ಹದಿನೈದು ದಿನಕ್ಕೊಂದ್ಸಲ ಮಾಡಿಸ್ಲೇಬೇಕು, ಇಲ್ಲಾಂದರೆ ಅಸಹ್ಯವಾಗಿ ಕಾಣುತ್ತೆ. ಅಂಡ್ರಾಮ್ಸು ಅಷ್ಟೇ, ನಾವು ತೆಗೆಸ್ಲಿಲ್ಲ ಅಂದರೆ ತುಂಬ ಬ್ಯಾಡ್ ಓಡರ್ ಬರುತ್ತೆ, ಸ್ಮೆಲ್ ಇರುತ್ತೆ. ಸೊ ಕೆಲವರು ಸ್ಲೀವ್ಲೆಸ್ ಹಾಕ್ತಾರೆ, ಸೊ ಆವಾಗ ಅವ್ರು ಮಾಡಿಸ್ಲೇಬೇಕಾದ ಅಂಡ್ರಾಮ್ಸ್ ಅಲ್ವಾ? ಸೊ ಯಾಕೆ ನೀವು ಅಂಡ್ರಾಮ್ಸದು ಅಷ್ಟು ಪೇಯ್ನ್ ಆಗುತ್ತೆ ಯಾಕೆ ಮಾಡಿಸ್ತೀರಾ? ಕೆಮಿಕಲ್ ಇದಕ್ಕೆ ಹೋಗಿ ಕ್ರೀಮ್ಸ್ ಹಾಕ್ಕೊಳ್ಳಿ, ನಿಮ್ಗೆ ಪೇಯ್ನೇ ಆಗಲ್ಲ, ಹಾಗೆ ಬಂದುಬಿಡುತ್ತೆ ಅನ್ವಾಂಟೆಡ್ ಹೇರ್ಸ್ ಅನ್ನೋರಿಗೆ. ಅಲ್ಲಿ ಅನ್ವಾಂಟೆಡ್ ಹೇರ್ಸು ನೋವಿಲ್ಲದೆ ಬರುತ್ತೆ ಅಂದರೆ ಅಲ್ಲಿ ಕೆಮಿಕಲ್ ಮಿಕ್ಸ್ ಆಗಿದೆ, which is not good for skin. ಈಗ ಪರವಾಗಿಲ್ಲ, ಮುಂದಕ್ಕೆ ಅಲ್ವಾ? Welcome to Hema Nagaraj Vlogs. ನಾನು ಹೇಮಾ. ಇವತ್ತು ಯಾವುದೇ ಕೆಮಿಕಲ್ ಇಲ್ಲದೆ, ಯಾವುದೋ ಪೇಯ್ನ್ ಇಲ್ಲದೆ ನಾನು ತಂದಿರೋ ಅನ್ವಾಂಟೆಡ್ ಹೇರ್ಸ್ ರಿಮೂವ್ ಮಾಡೋ ಟೆಕ್ನಿಕ್ಕು. ಪೇಯ್ನ್ ಇಲ್ಲ, ಇದನ್ನು ನೀವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಎಲ್ಲ ಆರ್ಗ್ಯಾನಿಕ್ಕು, ಎಲ್ಲ ಏನಂತೀವಿ, ನೋ ಕೆಮಿಕಲ್, ಕೆಮಿಕಲ್ ಫ್ರೀ, ಒಂದು ಚೂರಷ್ಟು ನೋವಾಗಲ್ಲ. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು three dots like share subscribe ಮಾಡಿಕೊಂಡು ನಾನು ಯಾವ ರೀತಿ ವೀಡಿಯೋನ ರೆಡಿ ಮಾಡಿದೆ ಅಂತ ನೋಡ್ಕೊಂಬನ್ನಿ. ಫ್ರೆಂಡ್ಸ್, ಫಸ್ಟು ರೆಮಿಡಿ ಮಾಡೋಕ್ಕೆ ಮುಂಚೆ ನಾನಿಲ್ಲಿ ನೋಡಿ, ಇದು ಕಾಯಿಸಿರೋ ಹಾಲಾದರೂ ಪರವಾಗಿಲ್ಲ, ಹಸಿ ಹಾಲಾದರೂ ಪರವಾಗಿಲ್ಲ, ನಾನಿಲ್ಲಿ ಕಾಯಿಸಿರೋ ಹಾಲು ತೊಗೊಂಡಿದ್ದೀನಿ, ಓಕೆನಾ? ನೋಡ್ಕೊಳ್ಳಿ ಎಷ್ಟು ಬೇಕೋ ಅಷ್ಟು. ಸೊ ಒಂದು ಕಾಲು ಚಮಚಕ್ಕಿಂತ ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಅಂತ ಅಂದ್ಕೊಳ್ಳಿ, ಅರ್ಧ ಚಮಚಕ್ಕಿಂತ ಕಮ್ಮಿ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇಲ್ಲಿ ಯಾವ ಸ್ಟೆಪ್ನೂ ಸ್ಕಿಪ್ ಮಾಡೋಂಗಿಲ್ಲ, ಓಕೆನಾ? ಬಾಯ್ಲ್ ಆಗ್ತಿದೆಲ್ಲ, ಒಂದು ಅರ್ಧಕ್ಕಿಂತ ಮುಕ್ಕಾಲು ಚಮಚದಷ್ಟು ನಾನಿಲ್ಲಿ ಬೆಲ್ಲ ಹಾಕಬೇಕು, ಆಯಿತಾ? ನನ್ನ ಹತ್ರ ಬೆಲ್ಲ ಇಲ್ಲ, ಬೆಲ್ಲದ ಪುಡಿ ಇದೆ. ಫೈನ್, ಚೆನ್ನಾಗಿ ಕರಗಲಿ ಅದು. ಬಿಳಿದು ಹಾಕಬೇಡಿ, ಆರ್ಗ್ಯಾನಿಕ್ ಇದ್ದರೆ ಹಾಕ್ಕೊಳ್ಳಿ, ಓಕೆನಾ? ನೋಡಿ ಕುದೀತಾ ಇದೆ, ಕಾಣ್ತಿದ್ಯಾ? ಅದಕ್ಕೆ ಒಂದು ಚಮಚದಷ್ಟು ಗೋಧಿ ಹಿಟ್ಟು ಹಾಕಿದ್ದೀನಿ. ನೀವು ಮಾಮೂಲಿ ಚಪಾತಿ ಎಲ್ಲ ಮಾಡ್ತೀರಲ್ಲ ಅದೇ ಗೋಧಿ ಹಿಟ್ಟು, ಯಾವುದೇ ಕಾರಣಕ್ಕೆ ಅದು ಗಂಟಾಗಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡು. ನೀವು ಜಾಸ್ತಿನೂ ಸಹ ಮಾಡಿ ಫುಲ್ ಫೇಸ್ಗೆ ಅಪ್ಲೈ ಮಾಡ್ಬೋದು. ಫಸ್ಟ್ ನನಗೆ ಎಲ್ಲೆಲ್ಲಿ ಫೇಸ್ ಇದೆಯೋ ಅದನ್ನು ಮಾತ್ರ.
ಚೆನ್ನಾಗಿ ತಣ್ಣಕ್ಕಾಗಬೇಕು. ನಾವೊಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ ಇದನ್ನು. ಇದನ್ನು ಜಾಸ್ತಿ ಮಾಡು ಇಟ್ಕೊಳ್ಬೋದು. ಫೈನ್, ಇದು ರೆಡಿ ಇದೆ ಫ್ರೆಂಡ್ಸ್. ಇಲ್ಲಿ ಸೊಲ್ಯೂಷನ್ ರೆಡಿ ಮಾಡೋಕ್ಕೆ ಮುಂಚೆ ಸುಮಾರಷ್ಟು ಬೆಚ್ಚಗಾಗಿದೆ. ನಿಮ್ಮ ಮನೇಲಿ ಕೋಲ್ಗೇಟ್ ಪೇಸ್ಟ್ ಯೂಸ್ ಮಾಡ್ತೀರಲ್ಲ, ಅದನ್ನು ಒಂಚೂರು ಹಾಕ್ಕೊಳ್ತೀನಿ, ಓಕೆನಾ? ಹಾಕ್ಕೊಂಡು ದಯವಿಟ್ಟು ಮಕ್ಳಿಗೆ ಯೂಸ್ ಮಾಡಬೇಡಿ ಇದನ್ನು. ಕೋಲ್ಗೇಟ್ ಪೇಸ್ಟ್ ಹಾಕೋಕ್ಕೆ ಮುಂಚೆ ಮಕ್ಳಿಗೆ ಯೂಸ್ ಮಾಡಿ, ಕೋಲ್ಗೇಟ್ ಪೇಸ್ಟ್ ಹಾಕಿದ್ಮೇಲೆ ಮಕ್ಳಿಗೆ ಯೂಸ್ ಮಾಡಬೇಡಿ. ಸೊ ನೋಡಿ, ಇದು ಚೆನ್ನಾಗಿ ಮಿಕ್ಸ್ ಮಾಡಿದೆ. ಇನ್ನೊಂದು ಪಕ್ಕ ಇರಲಿ. ಇಲ್ಲಿ ಇನ್ನೊಂದು ಪ್ರಿಪ್ರೇಷನ್ ರೆಡಿ ಮಾಡ್ಕೊಳ್ಬೇಕು. ಏನು ಅಂತ ಹೇಳ್ತೀನಿ. ಇಲ್ಲೊಂದು ಬೌಲ್ ತೊಗೊಂಡಿದ್ದೀನಿ ನೋಡಿ. ಶುಂಠಿ ಸುಮಾರು ನನಗೆ ಶುಂಠಿ ರಸ ಬೇಕು. ನಾನು ಬೌಲ್ ತೊಗೊಳ್ತೀನಿ. ಇದಿಷ್ಟು ಹಸಿ ಹಾಲು, ಕಾಯಿಸಿರೋದಿರಬಾರ್ದು, ಹಸಿ ಹಾಲು ಇರಬೇಕು ಇದಕ್ಕೆ. ಆ ಇದು ಮಾಡ್ಕೊಳಕ್ಕೆ ನೀವು ಕಾಯಿಸಿರೋದು ತೊಗೊಳ್ಳಿ, ತೊಂದರೆ ಇಲ್ಲ. ಇವಾಗ ಎಷ್ಟು ಹಾಲು ಅದು ಅರ್ಧ ಮುಕ್ಕಾಲು ಭಾಗದಷ್ಟು ಇದು. ಫೈನ್. ಶುಂಠಿ ರಸ ಇದರೆಲ್ಲ ಫಸ್ಟು ನಾನು ಹಸಿ ಹಾಲಿಗೆ ಶುಂಠಿನ ರಸ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಹೇಳ್ಬಿಡ್ತೀನಿ. ಇವಾಗ ಕೂದಲು ಬೆಳೀತಿದೆ. ನಾನು ಇವಾಗ ಡೈರೆಕ್ಟಾಗಿ ನಾನು ಏನೋ ಅರ್ಶಿಣದಲ್ಲಿ ಆ ಲೇಪನ ಮಾಡಿದ್ದೀನೋ ಅದನ್ನು ಹಾಕ್ಕೊಂಡು ನಾನು ಇದು ಮಾಡಿದ್ರೆ ಬರಲ್ಲ, ತಿಕ್ಕಾಗಿರುತ್ತೆ ಗ್ರೋತು, ದಟ್ಟವಾಗಿರುತ್ತೆ. ಸೊ ನಾನು ಅದನ್ನೇನು ಮಾಡಬೇಕು, ಸಾಫ್ಟನ್ ಮಾಡಬೇಕು. ಸಾಫ್ಟನ್ ಮಾಡಿಬಿಟ್ಟು ಇವಾಗ ವ್ಯಾಕ್ಸಿಂಗು ತೊಗೊಳ್ಳಿ. ಫಸ್ಟು ಲೇಪನ ಹಾಕ್ತಾರೆ, ಆಮೇಲೆ ಎಳಿತಾರೆ. ಫಸ್ಟೇ ಎಳಿಯೋಕ್ಕೆ ಹೋಗಲ್ಲ ಅವರು. ಆ ಲೇಪನ ಹಾಕಿದಾಗ ಆ ಸಾಫ್ಟ್ನೆಸ್ ಕುತ್ಕೊಳ್ಳುತ್ತೆ ಸ್ಕಿನ್ ಮೇಲೆ, ಅಂದರೆ ಆ ಕೂದಲ ಮೇಲೆ. ಆಮೇಲೆ ಅವ್ರು ತೆಗಿತಾರೆ ಅಲ್ವಾ? ಒಂದೇ ಸಲ ತೆಗಿಯೋಕ್ಕೆ ಹೋದರೆ ಅಷ್ಟೇ ಸ್ಕಿನ್ ಡ್ಯಾಮೇಜ್. ಸೊ ಆ ನಿಟ್ಟಿನಲ್ಲಿ ಶುಂಠಿ ಆ ಕೆಲಸ ಮಾಡುತ್ತೆ. ಇದಕ್ಕೆ ಹಸಿ ಹಾಲೇ ಹಾಕಿರಬೇಕು. ಫೈನ್. ಸೊ ಇದು ಚೆನ್ನಾಗಿ ಅಪ್ಲೈ ಮಾಡ್ಕೊಳ್ಳಿ. ಅದಕ್ಕೆ ನಾನು ಮಕ್ಳಿಗೆ ಯೂಸ್ ಮಾಡಬೇಡಿ ಅಂತ ಹೇಳಿದೆ, ಪ್ಯಾಚ್ ಟೆಸ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದೆ. ಯಾಕಂದರೆ ಶುಂಠಿ ಎಟ್ ಎಲ್ಲರಿಗೂ ಸೂಟ್ ಆಗಲ್ಲ. ಮತ್ತೆ ಹೇಳ್ತಿದ್ದೀನಿ, ಇದು ಎಲ್ಲರಿಗೂ ಸೂಟ್ ಆಗಲ್ಲ. ಈಗಲೇ ಹೇಳ್ಬಿಡ್ತೀನಿ. ಹೇಮಾ ಹೇಳಿದ್ಲು ಶುಂಠಿಗೆ ಹಾಲಿಗೆ ಶುಂಠಿ ಹಾಕ್ಕೊಂಡು, ಹೇಮಾ ಪ್ಯಾಚ್ ಟೆಸ್ಟ್ ಮಾಡಿ ಸುಮಾರು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ, ಆಯಿತಾ? ಸೊ ಒಂದೇ ಸಲಕ್ಕಾಗಿ ಅಡ್ವಾನ್ಸ್ ಮಾಡ್ಕೊಳಕ್ಕೆ ಹೋಗ್ಬೇಡಿ, ದಯವಿಟ್ಟು ಪ್ಯಾಚ್ ಟೆಸ್ಟ್ ಮಾಡಿ. ಹ್ಞೂ ಫೈನ್. ಇದನ್ನು ಈಕ್ವಲ್ ಮಾಡ್ಕೊಳ್ತೀನಿ, ಯಾಕಂದರೆ ಇದು ಡ್ರೈ ಆಗಬೇಕು. ಫೈನ್. ಹಣೆಗೆ ಹಾಕಿಲ್ಲ ನಾನು, ಆಯಿತಾ? ಇದು ಸ್ವಲ್ಪ ಆರಲಿ. ನೋಡಿ ಈಗ ಹೆಂಗಿದೆ, ಹಸಸಿಯಾಗಿದೆಯಲ್ಲ. ಇದು ಆರಿದ್ಮೇಲೆ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಆಗಲ್ಲ ಅಂದರೆ ಬರ್ನಿಂಗ್ ಸ್ಟಾರ್ಟ್ ಆಗುತ್ತೆ, ಅದನ್ನು ಹೇಳ್ತಾ ಇದ್ದೀನಿ, ಓಕೆನಾ? ಇದು ಸುಮಾರಷ್ಟು ಡ್ರೈ ಆಗಲಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ, ಓಕೆನಾ? ನೋಡಿ ಆಲ್ಮೋಸ್ಟ್ ಇಪ್ಪತ್ತು ಇಪ್ಪತ್ತೈದು ನಿಮಿಷ. ನೋಡಿ ಇಲ್ಲಿ ಇನ್ನೂ ಡ್ರೈ ಆಗಿಲ್ಲ ನನಗೆ, ಇಲ್ಲಿ ಇನ್ನೂ ಡ್ರೈ ಆಗಿಲ್ಲ. ಇಲ್ಲಿ ನಾನು ರಿಮೂವ್ ಮಾಡ್ತಾಯಿದ್ದೀನಿ.
ಅರ್ಧ ಗಂಟೆ ಅಂದ್ಕೊಳ್ಳಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಎಸ್
ನೋಡಿ ಫ್ರೆಂಡ್ಸ್, ಸುಮಾರು ಡ್ರೈ ಆಗಿದೆ. ಆಲ್ಮೋಸ್ಟ್ ನಿಮಗೆ ಇಪ್ಪತ್ತು ಇಪ್ಪತ್ತೈದು ನಿಮಿಷ ಇರಬೇಕು ಇದರಲ್ಲಿ. ಸೊ ನೋಡಿ, ಉಜ್ತಾ ಇದ್ದೀನಿ ನಾನು ಈ ಥರ. ಈ ಥರ ಉಜ್ತಾ ಇದ್ದರೆ ಫೇಶಿಯಲ್ ಹೇರ್ಸ್ ಬಂದುಬಿಡುತ್ತೆ, ಓಕೆನಾ? ಸೊ ಕೆಲವರು ಯಾರ್ಯಾರು ನಂಬಲ್ವೋ ಅವ್ರಿಗೆ ವಿತ್ ಪ್ರೂಫ್ ತೋರಿಸ್ತೀನಿ. ಇದನ್ನೇ ಲೇಪನ ಕೈಗೆ ಹಚ್ಕೊಂಡು ತೋರಿಸ್ತೀನಿ. ಬಟ್ ಇದು ಹಂಡ್ರೆಡ್ಗೆ ತೌಸಂಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. But twenty twenty five minutes ನೀವು ಕಾಯಬೇಕು. Not recommended fifteen days once, ಓಕೆನಾ? ಅಲ್ಲೂ ಒಂಚೂರು ಇದೆ ಅಂದ್ಬಿಟ್ಟು ನಾನು ಹಾಕ್ಕೊಳ್ತಾ ಇದ್ದೀನಿ. ಕೂದಲು ಬೆಳವಣಿಗೆ ಯಾವ ಕಡೆ ಇದೆಯೋ ಜಸ್ಟ್ ಆಪೋಸಿಟ್ ಡೈರೆಕ್ಷನಲ್ಲಿ ನೀವು ಉಜ್ತಾ ಬರಬೇಕು. ಮತ್ತೆ ಹೇಳ್ತಿದ್ದೀನಿ, ಕೋಲ್ಗೇಟ್ ಹಾಕಿರ್ತೀವಿ, ಉರಿಯತ್ತೆ. ಮತ್ತು ನಾನು ಶುಂಠಿ ಮತ್ತು ಹಾಲ್ದು ಮಿಕ್ಸ್ ಮಾಡಿದ್ನಲ್ಲ, ಅದು ಕೂದಲನ್ನ ಸಾಫ್ಟ್ ಮಾಡೋದಕ್ಕೆ ಉರಿಯತ್ತೆ. ಸೊ ಇದು ಎಷ್ಟು ಗಮನದಲ್ಲಿಟ್ಕೊಂಡು ನೀವು ಟ್ರೈ ಮಾಡಬೇಕಾಗತ್ತೆ. Even to be cautious, patch test ಮಾಡಿದ್ರೂ ಫೇಸ್ಗಲ್ಲಿ ಅಪ್ಲೈ ಮಾಡಿದಾಗ ಉರಿಯಾಗುತ್ತೆ. ನನ್ನ ಫುಲ್ ಫೇಸಲ್ಲಿ ಬಂದುಬಿಟ್ಟಿದೆ. ಇವಾಗ ನಾನು ಹ್ಯಾಂಡ್ಸ್ ಶೇರ್ ಮಾಡ್ತಾಯಿದ್ದೀನಿ ನಿಮ್ಮ ಜೊತೆ. ನೋಡಿ, ಹ್ಯಾಂಡ್ಸಲ್ಲಿ ಕೂದಲು ಕಾಣ್ತಿದೆಯಲ್ಲ ನಿಮಗೆ? ಈಗ ಅಲ್ಲಿ ನಾನು ಅಪ್ಲೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸುಮಾರು ಜನ ನಂಬಲ್ಲ, ಸುಮಾರು ಜನ ನಂಬ್ತಾರೆ. ಅಯ್ಯೋ ಹೇಮಾ ಅಂದರೆ ನಮ್ಮ ರೆಗ್ಯುಲರ್ಸ್ ಸಬ್ಸ್ಕ್ರೈಬರ್ಗೆ ಗೊತ್ತಿರುತ್ತೆ ಹೌದು ಜಿನೈನ್ ಅಂತ. ಕೆಲವ್ರಿಗೆ ಹೊಸಬ್ರು ಯಾರ್ಯಾರು ಸೇರ್ಕೊಂಡಿದ್ದಾರೋ ಅವ್ರಿಗೆಲ್ಲ ನೋಡಿ ಹ್ಯಾಂಡ್ಸ್ಗೆ ಕೂದಲು ತೋರಿಸಿದ್ದೀನಿ. ಆಮೇಲೆ ಈಗ ಹ್ಯಾಂಡ್ಸಲ್ಲಿ ಕೂದಲಿದೆ ನನಗೆ, ಟೂ ಮಂತ್ಸ್ ಒಂದ್ಸಲ ನಾನು ಮಾಡ್ಕೊಳ್ಳೋದು. ಅದನ್ನು ಅಪ್ಲೈ ಮಾಡಿಬಿಟ್ಟು ಇದೊಂದು twenty minutes, minimum fifteen minutes ಆಯಿತಾ. ಸೊ ಅದು ಡ್ರೈ ಆಗಲಿ, ಅಷ್ಟೊತ್ತಿಗೆ ಮುಖ ವಾಶ್ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ನಾನು ಹೇಳ್ತಿದ್ದೀನಿ ಜಿನೈನ್, ಯಾರ್ಯಾರಿಗೆ ಈ ಚಾನಲಲ್ಲಿ ಪ್ರೋಗ್ರೆಸ್ ಸಿಕ್ಕಿದೆ ಪಿಗ್ಮೆಂಟೇಷನ್ ಅನ್ನೋರೆಲ್ಲ ಧಾರಾಳವಾಗಿ ಮಾಡ್ಕೊಳ್ಬೋದು. ಆಮೇಲೆ ಪಿಗ್ಮೆಂಟೇಷನ್ ಇರೋರು ಮಾಡ್ಕೊಳ್ಬಾರ್ದು ಅಂತ ಎಲ್ಲೂ ಇಲ್ಲ, ಆಯಿತಾ? ಹೇರ್ಸು ಯಾವ ಕಡೆ ಇದೆಯೋ ಅದ್ರ ಆಪೋಸಿಟ್ ಡೈರೆಕ್ಷನಲ್ಲಿ ಉಜ್ಜಿ ಉಜ್ಜಿ ತೆಗೀರಿ. ಮತ್ತೆ ಹೇಳ್ತಿದ್ದೀನಿ, ಉರಿ ಇರುತ್ತೆ, ನೋಡ್ಕೊಳ್ಳಿ, ಓಕೆನಾ? ನೋಡಿ, ಈಗ ಮುಖ ನೀಟಾಗಿ ವೈಪ್ ಮಾಡ್ಕೊಂಡಿದ್ದೀನಿ, ಕೈಗೆ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು ಹದಿನೈದು ಹದಿನೈದು ನಿಮಿಷ ಕಾಯಿರಿ, ಓಕೆನಾ? ಇದನ್ನು ಮಾಡಿ ನೀವೇ ಹೇಳ್ತೀರಾ. ಬಟ್ ಆಮೇಲೆ ಫೇಸಲ್ಲಿ ಏನು ಗೊತ್ತಾ, ಉರಿ ಆ ಥರ ಏನೂ ಇರಲ್ಲ, ಯಾಕಂದರೆ ನಿಮ್ಗೆ ಅದು ಆಗಿ ಬಂತು ಅಂದರೆ. ಬಟ್ ಆಮೇಲೆ ರೋಸ್ ವಾಟರ್ಗೆ ಸ್ವಲ್ಪ ಅಲೋವೆರಾ ಜೆಲ್ ಹಾಕ್ಕೊಂಡು ಮುಖಕ್ಕೆ ಮಸಾಜ್ ಮಾಡೋದು ನಾನು ಹೇಳ್ಕೊಡ್ತೀನಿ. ಅದು ಮಸ್ಟ್ ಆ್ಯಂಡ್ should. ಎರಡು ತಿಂಗಳು ಒಂದು ಸಲ ಮಾಡ್ಕೊಳ್ಳಿ, ಮುಖ ಎಷ್ಟು ಸಾಫ್ಟ್ ಆಗೋದು ಗೊತ್ತಾ, ಪೇಯ್ನ್ಲೆಸ್ಸು. ಓಕೆ, ಈಗ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಲಿ, ಆಮೇಲೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಬಟ್ ಎಟ್ ಅಗೇನ್ ಉರಿ ಏನೂ ಹಾಕಬಾರ್ದು, ಮಕ್ಕಳಿಗೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ, ಆಯಿತಾ? ಇಪ್ಪತ್ತು ವರ್ಷದ ಮೇಲ್ಪಟ್ಟ ಹೆಣ್ಮಕ್ಳು ಯೂಸ್ ಮಾಡ್ಬೋದು. ಇದು ಅಂಡ್ರಾಮ್ಸಲ್ಲೂ
ಡ್ರೈ ಆಗಿದೆ ನೋಡಿ. ಫಸ್ಟು ಅಬ್ಸರ್ವೇಷನ್ ಮಾಡ್ಕೊಂಬಿಡಿ. ಆಮೇಲೆ ಹೇಮಾ ತೋರಿಸಲಿಲ್ಲ ಕೂದಲು ಆ ಥರ ಎಲ್ಲ ದಯವಿಟ್ಟು ಕಮೆಂಟ್ ಹಾಕೋಕ್ಕೆ ಮುಂಚೆ ನೋಡಿ ಕೂದಲೆಲ್ಲ ಕಾಣ್ತಿದೆಯಾ ಇಲ್ಲಿ? ಎಸ್, ಕಾಣ್ತಿದೆಯಾ? ಎಸ್. ನೋಡಿ, ನಾನು ಅದಕ್ಕೆ ನನ್ನ ತೊಡೆ ಮೇಲೆ ಇಟ್ಕೊಂಡಿದ್ದೀನಿ ಕೈನ. ನೋಡಿ, ರಿಮೂವ್ ಮಾಡ್ತಾಯಿದ್ದೀನಿ.
ಕೂದಲು ಯಾವ ಕಡೆ ಇದೆಯೋ ರಿವರ್ಸ್. ಹೇರ್ಸು ಕಾಣ್ತಿದೆಯಾ? ಇಲ್ಲ, ನಾನು ಅಪ್ಲೈ ಮಾಡಿಲ್ಲ, ಕಾಣ್ತಿದೆಯಲ್ಲ? ಇಲ್ಲಿ ಹೋಗಿದೆ ಹೇರ್ಸು, ಇಲ್ಲಿ ನಾನು ಅಪ್ಲೈ ಮಾಡಿಲ್ಲ, ಆಯಿತಾ? ಸೊ ನೋಡಿ, ಇಲ್ಲಿ ಕ್ಲೀನಾಗಿ ಹೋಗಿದೆ ಹೇರ್ಸು. ವಿತ್ ಪ್ರೂಫ್ ತೋರಿಸಿದ್ದೀನಿ. ಫೇಶಿಯಲಲ್ಲಿ ಮತ್ತು ಹ್ಯಾಂಡ್ಸಲ್ಲಿ ನೀವು ಹೇಳ್ದಂಗೆ ಕೈಯಲ್ಲಿ ಆ ಇದಿದೆಯಲ್ಲ ಹಾಲು ಮತ್ತು ಶುಂಠಿ ರಸದ ಅದು ಎಡಿಟ್ ಆಗೋಗಿದೆ. ಕೈಯಲ್ಲೂ ಅದನ್ನು ಹಾಕ್ಕೊಂಡೆ ಇದನ್ನು ಅಪ್ಲೈ ಮಾಡಬೇಕು, ಆ ಯೆಲ್ಲೋ ಕಲರ್ದು ಅರ್ಶಿಣದ ಹಾಲು ಏನು ಮಾಡೋದು, ಓಕೆನಾ? ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಇನ್ನೇನ ನಿಮ್ಗೆ ಡೌಟ್ಸು ಕ್ಯೂರಿಯಸ್ let me know ಅಂತ ಹೇಳ್ತಾ ನೋಡಿ, ಸ್ವಲ್ಪ ಕೈಯಲ್ಲೋ ಆಗುತ್ತೆ, ಅದನ್ನು ಹೇಳ್ಬಿಡ್ತೀನಿ, ಅದು ಉಜ್ಜಬೇಕಾದ್ರೆ. ಇನ್ನೇನ ನಿಮ್ಗೆ ಡೌಟ್ ಇದ್ದರೆ let me know ಅಂತ ಹೇಳ್ತಾ ಹೋಗಬಲ್ಲ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ ಆಲ್ ಅಂತ ಕೊಡಿ ಅಂತ ಹೇಳ್ತಾ thank you for watching.